ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Somu Lamani, Sri Vishwashakti natural healing centre, Ranebennur. ಇವತ್ತಿನ ವಿಷಯ ಏನಂದರೆ, ಈ ನಮಗೆ ಬಾಡಿಯಲ್ಲಿ ತಂಪಾದಾಗ ಏನು ಮಾಡಬೇಕು ಮತ್ತು ಬಾಡಿಯಲ್ಲಿ ತುಂಬ ಹೀಟ್ ಆದಾಗ ಏನು ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಅದು ಔಷಧರಹಿತ ಚಿಕಿತ್ಸೆ. ಅದಕ್ಕಿಂತ ಮುಂಚೆ ನನ್ನದೊಂದು ಸಣ್ಣ ಸಲಹೆ ಏನಂದರೆ, ಮೊನ್ನೆ ಒಬ್ಬರು ಫೋನ್ ಮಾಡಿದರು, ವಯಸ್ಸಾದವರು. ಸರ್, ನಮಗೆ ದುಡಿಯೋಕ್ಕೆ ಆಗ್ತಾ ಇಲ್ಲ, ಯಾರೂ ನಮ್ಮನ್ನು ನೋಡ್ಕೊತಾ ಇಲ್ಲ, ಹಾಗಾಗಿ ನಮಗೆ ಸ್ವಲ್ಪ ಆರೋಗ್ಯದ ಸಮಸ್ಯೆ ಇದೆ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಅಂದ್ಬಿಟ್ಟು. ನಾನು ನಿಮ್ಮಲ್ಲಿ ಕೇಳ್ಕೊಳೋದೇನೆಂದರೆ, ಯಾರು ನಿರ್ಗತಿಕರಿದ್ದೀರೋ, ಯಾರು ನಿಮ್ಮ ಹತ್ರ ಹಣ ಇಲ್ವೋ ಅವ್ರು ನನ್ನ ಹತ್ರ ಬಂದು ಫ್ರೀಯಾಗಿ ಟ್ರೀಟ್ಮೆಂಟ್ ತೊಗೊಂಡು ಹೋಗ್ಬೋದು. ವಯಸ್ಸಾದವರು ಯಾರೇ ಆಗಿರಲಿ, ಸರ್ ನಮ್ಮ ಹತ್ರ ಹಣ ಇಲ್ಲ, ನೀವು ಬಂದು ಫ್ರೀ ಟ್ರೀಟ್ಮೆಂಟ್ ತೊಗೊಂಡೋಗಿ, ನನ್ನದೇನು ಫೀಸ್ ಇರುತ್ತೆ ಅದು ನಿಮಗೆ ಫ್ರೀ ಆಗಿರುತ್ತೆ. ನಿಮಗೆ ಸ್ಕೆಚ್ ಪೆನ್ಸು ಮತ್ತು ಸರ್ಜಿಕಲ್ ಟೇಪ್ಸು ಮತ್ತು ಇತರೆ ಏನಾದರೂ ಮೆಟಲ್ಸ್ ಬೇಕಾದರೆ ಅದಕ್ಕೆ ಮಾತ್ರ ಚಾರ್ಜಸ್ ಇರುತ್ತೆ. ಇದು ನಿರ್ಗತಿಕರಿಗೆ ಮಾತ್ರ. ಹಾಗಂತ ಎಲ್ಲರೂ ದಯವಿಟ್ಟು ಫೋನ್ ಮಾಡಬೇಡಿ. ಈ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆದರೆ, cold ಜಾಸ್ತಿ ಆದರೆ ಆಯುರ್ವೇದಿಕದಲ್ಲಿ ಇಡ ಮತ್ತು ಪಿಂಗಳ ಅಂತ ಅಂದರೆ ಸೂರ್ಯನಾಡಿ ಮತ್ತು ಚಂದ್ರನಾಡಿ. ಈ ಬಲಗಡೆ ಇದೆಯಲ್ಲ, ಈ ಬಲಗಡೆ ನಾಡಿ ಮೂಗಿನ ಹೊಳೆ ಬಂದ್ಬಿಟ್ಟು ಸೂರ್ಯನಾಡಿ. ಈ ಎಡಗಡೆ ಇದೆಯಲ್ಲ, ಎಡಗಡೆದು ಚಂದ್ರನಾಡಿ. ಅಂದರೆ ಚಂದ್ರ ಅಂದರೆ ತಂಪು, ಸೂರ್ಯ ಅಂದರೆ ಹೀಟ್ ಅಂತ. ನಮ್ಮ ಆಡು ಭಾಷೆಯಲ್ಲಿ ಹೀಟು ಮತ್ತು ತಂಪು ಅಂತ. ಏನು ಮಾಡಬೇಕು? ತುಂಬ ಹೀಟ್ ಇರೋರು ಏನು ಮಾಡಿ, ಈ ಬಲಗಡೆ ಈ ಮೂಗಿನ ಹೊಳೆಯನ್ನು ಮುಚ್ಚಿಬಿಟ್ಟು ಎಡಗಡೆ ಮಾತ್ರ ಉಸಿರನ್ನು ತಗೊಳ್ಳಿ. ಅಲ್ಲೇ ನಿಲ್ಲಿಸಿ, ನಿಮ್ಮ ಉಸಿರನ್ನು ಅಲ್ಲೇ ನಿಲ್ಲಿಸಿ ಸಾಧ್ಯ ಆದಷ್ಟು, ಮತ್ತೆ ಆಮೇಲೆ ಬಿಡಿ. ಇದನ್ನು ಒಂದು 10 ಸಲ, ದಿನಕ್ಕೆ 10 ಸಲ 15 ಸಲ ಮಾಡಿ ನಿಮ್ಮ ಬಾಡಿಯಲ್ಲಿರ್ತಕ್ಕಂಥ ಹೀಟ್ ಸಮಸ್ಯೆ ಸರಿ ಹೋಗುತ್ತೆ. ಅದೇ ಥರ ಕೋಲ್ಡ್ ಇರೋರು ಎಡಗಡೆ ಮೂಗಿನ ಹೊಳೆಯನ್ನು ಮುಚ್ಚಿಬಿಟ್ಟು ಎದೆ ಭಾಗ ನೀವು ಯಾವಾಗಲೂ ಉಸಿರು ತಗೋಬೇಕಾದ್ರೆ ಉಬ್ಬಿರಬೇಕು. ಈ ಥರ ಮಾಡೋದ್ರಿಂದ ನಿಮ್ಮಲ್ಲಿ ಬಾಡಿಯನ್ನು ಹೀಟು ಮತ್ತು ಕೋಲ್ಡನ್ನು ಸಮತೋಲನ ಮಾಡಬಹುದು. ಮತ್ತು ಮುಂದಿನ ವಿಡಿಯೋಗೆ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.